ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ನಾವು ವಿಷ್ಣು ಸಹಸ್ರನಾಮದ ಶ್ಲೋಕ ಹಾಗೂ ಅದರ ಅರ್ಥ ಚಿಂತನೆಯನ್ನು ತಿಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಮೇಷರಾಶಿ ಹಾಗೂ ವೃಷಭ ರಾಶಿಗೆ ಯಾವ ಶ್ಲೋಕವು ಬರುತ್ತದೆ ಹಾಗೂ ಅದರ ಅರ್ಥ ಚಿಂತನೆಯನ್ನು ನಾವು ಮಾಡಿದ್ದೀವಿ. ಈಗ ಅದರಂತೆಯೇ ಮಿಥುನ ರಾಶಿಗೆ ನಾವು ಲಗ್ಗೆ ಇಟ್ಟಿದ್ದೇವೆ. ಮಿಥುನ ರಾಶಿ ಆರಿದ್ರ ನಕ್ಷತ್ರದ ಮೊದಲನೆಯ ಪಾದಕ್ಕೆ ಯಾವ ಶ್ಲೋಕ ಬರುತ್ತದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ಲೋಕ ಇದಾಗಿದೆ. ಮರೀಚಿರ್ದಮನೋ ಹಂಸಃ ಸುಪರ್ಣೋ ಭುಜಗೋತ್ತಮಃ ಹಿರಣ್ಯನಾಭಾಃ ಸುತಪಾಃ ಪದ್ಮನಾಭಾಃ ಪ್ರಜಾಪತಿಃ. ಸ್ವಲ್ಪ ಕಷ್ಟಕರವಾಗಿರುತ್ತದೆ ಹೇಳಬೇಕಾದ್ರೆ, ದಯಮಾಡಿ ಒತ್ತಕ್ಷರಗಳನ್ನು ಸಂಪೂರ್ಣವಾಗಿ ಸಮಯವನ್ನು ಕೊಟ್ಟು ಆತುರದಲ್ಲಿ ಹೇಳದೆ ಅದರ ಒಂದು ನೈಜ ರೂಪವನ್ನು ನಾವು ಇಟ್ಟುಕೊಂಡು ಶ್ಲೋಕವನ್ನು ಪಠಿಸಿದ್ರೆ ಒಳ್ಳೆಯದಾಗತ್ತೆ. ಇಲ್ಲ ಅಂದರೆ ಒಳ್ಳೆಯದಾಗೋದಲ್ಲ, ಅದಕ್ಕೆ 100ರಷ್ಟು ಬೇರೆ ರೀತಿಯ ಶಿಕ್ಷೆಯನ್ನು ನಾವು ಅನುಭವಿಸ್ಬೇಕಾಗತ್ತೆ. ಆದ್ದರಿಂದ ಸ್ವಲ್ಪ ಜಾಗೃತರಾಗಿ ಈ ಶ್ಲೋಕವನ್ನು ಪಠಣೆಯನ್ನು ಮಾಡಿಕೊಳ್ಳಿ. ಮೊದಲನೆಯ ಒಂದು ಅರ್ಥಚಿಂತನೆಯನ್ನು ಮಾಡೋದಾದರೆ ಮರೀಚಿಹಿ. ನಮಗೆಲ್ರಿಗೂ ಗೊತ್ತು, ಮರೀಚಿಹಿ ಎಂಬ ಒಬ್ಬ ಋಷಿಮುನಿಗಳಿದ್ದಾರೆ, ಮಹಾ ತಪಸ್ವಿಗಳು ಅವರು. ಸೂರ್ಯ ಕಿರಣಗಳಲ್ಲಿದ್ದು ಪ್ರಾಣಶಕ್ತಿಯನ್ನು ವಿಶ್ವದ ಜೀವಜಾತಕ್ಕೆ ಕೊಡುವವನೇ ಮರೀಚಿಹಿ. ಮರಿ ಎಂದರೆ ನೀರು ತುಂಬಿದ ಮೋಡ ಹಾಗೂ ಮೋಡಗಳಿಗೆ ಚಲನೆಯನ್ನು ಕೊಟ್ಟು ಮಳೆ ಬರಿಸುವವನೇ ಮರೀಚಿಹಿ. ತುಂಬ ಚೆನ್ನಾಗಿ ಈ ಶ್ಲೋಕವನ್ನು ನಾವು ಭಗವದ್ಗೀತೆಯಲ್ಲೂ ಮರೀಚಿಹಿ ಎಂಬ ಪದಕ್ಕೆ ನಾವು ನೋಡ್ಬೋದು. ಅದೇ ರೀತಿ ಎರಡನೇ ಪದ ದಮನಃ. ದಮನಃ ಅಂದರೆ ಸೂರ್ಯಕಿರಣದಲ್ಲಿ ಸನ್ನಿಹಿತನಾದ ಹಾಗೂ ಮೋಡಗಳ ರೂಪದಲ್ಲಿ ನೀರನ್ನು ಕೊಡುವ ಭಗವಂತ ಪ್ರಳಯ ಕಾಲದಲ್ಲೂ ಅದೇ ಸೂರ್ಯ ಕಿರಣಗಳನ್ನು ಮೂಲಕ ನೀರಿನ ಮೂಲಕ ಅಂದರೆ ಜಲಪ್ರಳಯದ ಎಲ್ಲವನ್ನ ದಮನ ಮಾಡಿ ಯೋಗ ನಿದ್ರೆಯನ್ನವನ್ನು ಅನುಭವಿಸುವವನೇ ದಮನಃ. ಸಜ್ಜನರಿಗೆ ಭಗವಂತ ದಮ ಅಂದರೆ ಇಂದ್ರಿಯ ನಿಗ್ರಹ ಶಕ್ತಿಯನ್ನು ಕರುಣಿಸುವವ. ದುರ್ಜನರ ದಮನ ಅಂದರೆ ನಾಶ, ನಾಶ ಮಾಡುವವ ಭಗವಂತನೇ ದಮನಃ ಎಂಬುದನ್ನು ಸೊಗಸಾಗಿ ಹೇಳಿದ್ದಾನೆ. ಈ ರೀತಿಯಾಗಿ ನಾವು ಅರ್ಥ ಚಿಂತನೆಯನ್ನು ತಿಳ್ಕೊಳ್ಳೋದ್ರಿಂದ ಎಷ್ಟೋ ನಮಗೆ ತಿಳಿದೇ ಇರುವಂತಹ ಒಂದು ಶಕ್ತಿ ನಮ್ಮಲ್ಲಿ ಉದ್ಭವವಾಗತ್ತೆ. ಅದೇ ರೀತಿ ದಮನಃ ಎಂಬ ಒಂದು ಶಬ್ದಕ್ಕೆ ಅರ್ಥವನ್ನು ತಿಳ್ಕೊಂಡ್ವಿ. ನಂತರ ಹಂಸಃ.
ದೋಷಹೀನ ಸಾರರೂಪ ಸಂಸಾರವನ್ನು ನಾಶಗೊಳಿಸುವವನು, ಎಲ್ಲರೊಳಗೂ ಅಂತರ್ಯಾಮಿಯಾಗಿರುವವನು, ಎಲ್ಲೆಡೆಯೂ ತುಂಬಿರುವವನು ಆದ ಭಗವಂತನೇ ಹಂಸಃ. ನಮಗೆ ಗೊತ್ತಿರೋ ಹಂಸಃ ನೀರಿನಲ್ಲಿರುವಂತಹ ಒಂದು ಪಕ್ಷಿಯ ರೂಪದಲ್ಲಿರುವಂತಹ ಪ್ರಾಣಿಯನ್ನು ನಾವು ಹೇಳ್ತೀವಿ. ಆದರೆ ಇಲ್ಲಿರೋ ಹಂಸಹದ ಒಂದು ಪದ ಎಷ್ಟು ಸೊಗಸಾಗಿ ಹೇಳಿದ್ದಾರಲ್ವಾ. ನಂತರ ಬರುವಂತಹ ಪದ ಸುಪರ್ಣಃ. ಗರುಡನಲ್ಲಿ ಅಂತರ್ಯಾಮಿಯಾಗಿರುವವನು, ದುಃಖವಿರದ ಪರಿಪೂರ್ಣಾನಂದ ಸ್ವರೂಪವಿರುವವನು, ಜೀವರಿಗೆ ಸಾಧನೆಯಿಂದ ಪೂರ್ಣತೆಯನ್ನೀಯುವವನು, ಅವರವರ ಯೋಗ್ಯತೆಗೆ ತಕ್ಕಂತೆ ಪೂರ್ಣಾನಂದವನ್ನೀಯುವವನು ಸುಪರ್ಣಃ ಅಂತ ನಾವು ಈ ಅರ್ಥ ಚಿಂತನೆಯನ್ನು ಮಾಡ್ಬೋದು. ನಂತರ ಬರುವುದು ಭುಜಗೋತ್ತಮಃ. ಗರುಡನ ಹೆಗಲೇರಿ ಸಾಗುವ ಹಿರಿಯ ತತ್ವ ಹಾವು. ಹಾವುಗಳಲ್ಲಿ ಸನ್ನಿಹಿತನಾದ ಪುರುಷೋತ್ತಮ ಭಗವಂತ ಭುಜಗೋತ್ತಮಃ. ಅದಕ್ಕಾಗಿ ನಾವು ಯಾವಾಗಾದರೂ ಸುಬ್ರಹ್ಮಣ್ಯ ಸ್ವಾಮಿಯನ್ನು, ಶೇಷನನ್ನು, ನಾಗನನ್ನು, ನಾಗರ ಸ್ವರೂಪವಾದ ನಾವು ನಾಗದೇವತೆಗಳನ್ನು ಪೂಜನೆ ಮಾಡಬೇಕಾದ್ರೆ ಅವರಲ್ಲಿ ಒಬ್ಬ ಭಗವಂತನ ರೂಪಿ ಭಗವಂತ ನಿಂತಿರ್ತಾನೆ, ಅವನೇ ಭುಜಗೋತ್ತಮಃ. ನಾವು ಆ ಪೂಜೆಯನ್ನು ಮಾಡಬೇಕಾದ್ರೆ ಅವನಲ್ಲಿ ನಾವು ಭಗವಂತನನ್ನು ಕಾಣಿದ್ರೆ ನಿಮ್ಮ ಸಂಪೂರ್ಣ ಯಾವುದೇ ದೋಷಗಳಿದ್ದರೂ ಕೂಡ ಬಗೆಹರಿಯತ್ತೆ, ನಾಗದೋಷಗಳಿದ್ದರೆ. ಯಾಕಂದರೆ ಸ್ವತಃ ಆದಿಶೇಷನೇ ಭಗವಂತನಿಗೆ ಮಂಚದ ರೂಪದಲ್ಲಿ ಮಲಗಿ ಆ ಕ್ಷೀರಸಾಗರದಲ್ಲಿ ತನ್ನ ಆಸನವನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಭಗವಂತನನ್ನ ಭುಜಗೋತ್ತಮಃ ಎಂದು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ನಂತರ ಬರುವುದು ಹಿರಣ್ಯನಾಭಃ. ಹಿರಣ್ಯ ಎಂದರೆ ಚಿನ್ನ. ಆದ್ದರಿಂದ ಹಿರಣ್ಯನಾಭ ಎಂದರೆ ಚಿನ್ನದ ಮೊಟ್ಟೆಯಂತಿರುವ ಈ ಬ್ರಹ್ಮಾಂಡವನ್ನು ತನ್ನ ಹೊಕ್ಕುಳಲ್ಲಿ ಹೊತ್ತವನು ಎಂಬ ಅರ್ಥವಾಗುತ್ತೆ. ಬ್ರಹ್ಮಾಂಡದ ಇನ್ನೊಂದು ಹೆಸರು ವಿರಾಟ. ಅಂದರೆ ಥಳಥಳ ಹೊಳೆಯುವ ಚಿನ್ನದ ಮೊಟ್ಟೆ ಭೂಮಿಯಿಂದ ಅತಿ ದೂರದಲ್ಲಿ ನಿಂತು ಭೂಮಿಯನ್ನು ನೋಡಿದರೆ ಭೂಮಿ ಕೂಡ ನಕ್ಷತ್ರದಂತೆ ಹೊಳೆಯುತ್ತದೆ. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ತನ್ನ ಉದರದಲ್ಲಿ ಧರಿಸಿ ಸೃಷ್ಟಿಕಾಲದಲ್ಲಿ ತನ್ನ ನಾಭಿಯಿಂದ ಚಿನ್ನದ ಮೊಟ್ಟೆಯಂತಹ ಈ ಬ್ರಹ್ಮಾಂಡದ ನಿರ್ಮಾಣ ಮಾಡಿದ ಭಗವಂತನೇ ಹಿರಣ್ಯನಾಭ. ಎಷ್ಟು ಚಂದವಾಗಿ ಈ ವರ್ಣನೆಯನ್ನು ಮಾಡಿದ್ದಾರೆ ಅಲ್ವಾ. ನಂತರ ಬರುವಂತಹ ಪದ ಸುತಪಾಹ.
ಸುತಪಾಹ ಅಂದರೆ ಸಮೀಚೀನವಾದ ತಪಸ್ಸು ಮಾಡುವವನು. ಇಲ್ಲಿ ತಪಸ್ಸು ಎಂದರೆ ಒಂದು ಸಂಗತಿಯನ್ನು ಆಳವಾಗಿ ಚಿಂತಿಸುವವನು, ಅದರ ತಳಸ್ಪರ್ಶನೆ ಮಾಡಿ ಚಿಂತನೆ ಮಾಡುವುದು, ಎಲ್ಲ ವಿಷಯಗಳನ್ನು ಗ್ರಹಿಸುವುದು, ತಳಸ್ಪರ್ಶಿಯಾದ ಜ್ಞಾನವುಳ್ಳವ ಸುತಪಾಹ. ಈ ನಾಮವನ್ನು ಒಡೆದು ನೋಡಿದರೆ ಸುತಾ ಪ್ಲಸ್ ಪಾ ಅಂದರೆ ಇಲ್ಲಿ ಸುತ ಎಂದರೆ ಮಕ್ಕಳು, ಪಾ ಎಂದರೆ ಪಾಲಿಸುವವನು. ಎಲ್ಲರೂ ಭಗವಂತನ ಮಕ್ಕಳೇ, ಅವನಿಗೆ ಮೇಲು ಕೀಳು ಎನ್ನುವ ಭೇದವಿಲ್ಲ. ತನ್ನೆಲ್ಲ ಮಕ್ಕಳನ್ನು ನಿಷ್ಪಕ್ಷಪಾತವಾಗಿ ಅವರವರ ಪೂರ್ವಕರ್ಮಕ್ಕನುಸಾರವಾಗಿ ಫಲ ಕೊಟ್ಟು ಸಲಹುವವನೇ ಸುತಪಾಹ. ನಂತರ ಬರುವಂತಹ ಪದ ಪದ್ಮನಾಭ. ಈ ಬ್ರಹ್ಮಾಂಡವನ್ನು ತಾವರೆಗೆ ಹೋಲಿಸಲಾಗಿದೆ. ಯಾರ ನಾಭಿಯಿಂದ ಈ ಪದ್ಮ ಖಾರವಾದ ಭುವನ ಸೃಷ್ಟಿಯಾಯಿತೋ ಅವನೇ ಪದ್ಮನಾಭ. ನಂತರ ಬರುವಂತಹ ಪದ ಪ್ರಜಾಪತಿ. ಪ್ರಜಾಪತಿ ಎಂದರೆ ಸಮಸ್ತ ಜೀವ ಜಾತುಗಳ ಪತಿ ಎನ್ನುವ ಅರ್ಥ ಬರುತ್ತದೆ. ಆದರೆ ಪತಿ ಎಂದರೆ ರಕ್ಷಕ. ಚತುರ್ಮುಖ ಬ್ರಹ್ಮನನ್ನು ಪ್ರಜಾಪತಿ ಎನ್ನ ಕರಿತೀವಿ. ಆದರೆ ಜೀವ ಸ್ವರೂಪವಾದ ಅಭಿಮಾನಿ ದೇವತೆಯಾದ ಚತುರ್ಮುಖನನ್ನೂ ಕೂಡ ಪ್ರಜಾಪತಿ ಎನ್ನ ಕರೆಯುವ ಬದಲಾಗಿ, ಆದರೆ ಚತುರ್ಮುಖನೂ ಕೂಡ ಒಬ್ಬ ಪ್ರಜೆ. ಸಮಸ್ತ ಜೀವಜಾತುಗಳೊಂದಿಗೆ ಚತುರ್ಮುಖನನ್ನು ರಕ್ಷಿಸುವ ಭಗವಂತನೇ ಪ್ರಜಾಪತಿ. ಎಷ್ಟು ಸೊಗಸಾಗಿ ಹೇಳಿದ್ದಾನೆ ಅಂದರೆ, ಚತುರ್ಮುಖನನ್ನೇ ನಾವು ಪ್ರಜಾಪತಿ ಅಂತೀವಿ. ಅವನ ಒಳಗಡೆ ನಿಂತು ಕಾರ್ಯ ಸಿದ್ಧಿಯನ್ನು, ಕಾರ್ಯಕ್ರಿಯೆಯನ್ನು, ಕರ್ಮಗಳನ್ನು ಮಾಡಿಸುವವನೇ, ಅವನಿಗೂ ಎತ್ತರದಲ್ಲಿರುವಂತಹವನೇ ಪ್ರಜಾಪತಿ. ಅವನೇ ನಮ್ಮ ಕ್ಷೀರಸಾಗರ ಸ್ವರೂಪಿ ಭಗವಂತ. ಅಂದರೆ ಹಾಲಿನ ಸಮುದ್ರದ ಮೇಲೆ ಭಗವಂತನು ಶಯನೋತ್ಸವದ ಒಂದು ಸಂದರ್ಭದಲ್ಲಿ ನಿಂತು ನೋಡಿದಾಗ ಭಗವಂತನು ನಿದ್ರೆಯಲ್ಲಿ ಜಾರಿದ್ದಾನೆ. ಏನು ಭಗವಂತ ಯಾವಾಗ ನೋಡಿದ್ರು ಕಣ್ಮುಚ್ಕೊಂಡಿರ್ತಾನೆ, ನಿದ್ದೆ ಮಾಡ್ತಾನೆ ಇರ್ತಾನೆ ಅಂತ ನಮಗೆಲ್ಲ ಸಾಮಾನ್ಯ ಅಜ್ಞಾನಿಗಳಿಗೆ ಅನ್ನಿಸ್ಬೋದು. ಆದರೆ ಜ್ಞಾನವಂತರಿಗೆ ಮತ್ತು ತಪಸ್ವಿಗಳಿಗೆ ಮಾತ್ರ ಗೊತ್ತಿರುತ್ತೆ ಭಗವಂತ ಯೋಗ ನಿದ್ರೆಯಲ್ಲಿರ್ತಾನೆ ಅಂತ. ಆ ಯೋಗ ನಿದ್ರೆ ಎಂಬುದೇ ನಮ್ಮ ಈಗಿನ ಚಲನವಲನಗಳು. ಈ ಚಲನವಲನಗಳನ್ನೇ ಎಲ್ಲ ಅಭಿಮಾನಿ ದೇವತೆಗಳೊಂದಿಗೆ ಮನಸ್ಸಿನಲ್ಲಿ ಕೂತು ಮಾಡಿಸುವಂತಹ ಕ್ರಿಯೆಯೇ ಯೋಗ ನಿದ್ರೆ.
ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಭಗವಂತನನ್ನು ಇನ್ನಷ್ಟು ನಾವು ಅರ್ಥ ಪೂರ್ಣವಾಗಿ ತಿಳಿಬಹುದು. ಆದರೆ ಮಹಾಲಕ್ಷ್ಮಿಗೆ ಸಾಕ್ಷಾತ್ ಶ್ರೀ ಲಕ್ಷ್ಮಿ ಅಂತ ಹೆಸರಿಟ್ಕೊಂಡು ತನ್ನ ಹೃದಯ ತುಂಬಿ ಎಲ್ಲಿ ಇಟ್ಟುಕೊಂಡಿರುವಂತಹ ಭಗವಂತನ ಶ್ರೀ ಮಹಾಲಕ್ಷ್ಮಿಗೆ ಭಗವಂತನ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ವಂತೆ. ಇದು ಬಹಳ ಆಶ್ಚರ್ಯಕರ ವಿಷಯ, ಆದರೆ ಇದು ಸತ್ಯವೂ ಕೂಡ. ಭಗವಂತನನ್ನು ತಿಳಿಬೇಕು ಅಂತ ಹೇಳಿದ್ರೆ ಅವನನ್ನು ತಪಸ್ವಿಗಳು ಮತ್ತು ಮೋಕ್ಷಕ್ಕೆ ಹೊಂದಲು ಸರಿಯಾದಂತಹ ಪುರುಷೋತ್ತಮ ಅಥವಾ ಪುರುಷೋತ್ತಮೆಯರು ಮಾತ್ರ ಈ ಅಭ್ಯಾಸವನ್ನು ಮಾಡತಕ್ಕದ್ದು ಎಂಬ ಒಂದು ಸೊಗಸಾದ ಶ್ಲೋಕದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.